ತಾಲೂಕಿನ ರಾಮಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂತನ ಡಯಾಲಿಸಿಸ್ ಕೇಂದ್ರವನ್ನು ಶಾಸಕ ಎಂಆರ್ ಮಂಜುನಾಥ್ ರವರು ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಹನೂರು ಕ್ಷೇತ್ರವು ಭೌಗೋಳಿಕವಾಗಿ ವಿಸ್ತೀರ್ಣವಿದ್ದು, ಇಲ್ಲಿನ ಸ್ಥಳೀಯ ಜನರಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾದ ಸಂದರ್ಭದಲ್ಲಿ ಈ ಹಿಂದೆ ಚಿಕಿತ್ಸೆಗಾಗಿ ಪರದಾಡುತ್ತಿರುವ ಘಟನೆಗಳು ಆಗಾಗ ಜರುಗುತ್ತಿತ್ತು. ಇದನ್ನು ಮನಗಂಡು ರಾಮಾಪುರದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರಿದೆ. ಹೀಗಾಗಿ ಇಲ್ಲಿ ಸುಮಾರು 30 ಬೆಡ್ನ ಹಾಸಿಗೆ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿದ್ದು, ರೋಗಿಗಳಿಗೆ ಚಿಕಿತ್ಸೆ ಸೌಲಭ್ಯ ದೊರಕುವಂತಾಗಿದೆ ಎಂದರು. ಇದಕ್ಕೂ ಮುನ್ನ ರಾಮಾಪುರ ಆಸ್ಪತ್ರೆಯಲ್ಲಿ ನೂತನವಾಗಿ ಒಂದು ಆಂಬ್ಯುಲೆನ್ಸ್ ಸೇವೆಯನ್ನು ಸಹ ಶಾಸಕ ಎಂಆರ್ ಮಂಜುನಾಥ್ ರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಿಟಿ ಶಿಲ್ಪಾನಾಗ್, ಜಿಲ್ಲಾ ಆರೋಗ್ಯಾಧಿಕಾರಿ ಚಿದಂಬರಂ, ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ನಮಗೆ ಸಿಎಚ್ಸಿಗಾದ್ರೂ, ತಾಲೂಕು ಹಾಸ್ಪಿಟಲ್ ಇಲ್ಲದೆ ಇರೋ ಕಡೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಾದ್ರೂ ಇದು ಡಯಾಲಿಸಿಸ್ ಸೆಂಟರ್ನ ಮಂಜೂರು ಮಾಡ್ಬೋದು ಅನ್ನೋ ಥರದಲ್ಲಿ ಪಾಲಿಸಿ ಆದಮೇಲೆ, ನೆಕ್ಸ್ಟ್ ಇದಕ್ಕೆ ಸಿಎಚ್ಸಿ ತಗೊಳಕ್ಕೆ ಅನ್ನೋ ಥರದಲ್ಲಿ ಹೋರಾಟ ಮಾಡಿದಂಥದ್ದು. ಸರ್ ಎಫರ್ಟು ಮತ್ತು ಮಿನಿಸ್ಟರ್ ಸರ್ ವೆಂಕಟೇಶ್ ಸರ್ ಇಲ್ಲಿಗೇನೆ ಮೇಡಮೇ ಕರ್ಕೊ ಬಂದಿದ್ದಂಥದ್ದು. ಇದನ್ನ ಅವ್ರ ಕಡೆಗೆ ಅವ್ರಿಗೆ ವಾಸ್ತವ ಸ್ಥಿತಿನ ತೋರಿಸಿ ಅವ್ರ ಕಡೆಯಿಂದನೂ ಅದನ್ನು ಹೇಳಿಸ್ಬೇಕು ಅನ್ನೋ ಥರದಲ್ಲಿ ಸರ್ ಬಂದಿದ್ರು ನವೆಂಬರ್ 1ನೇ ತಾರೀಕು, ನವೆಂಬರ್ ಅಕ್ಟೋಬರ್ 30, 31ನೇ ತಾರೀಕು ಇಲ್ಲಿ ಬಂದಂಥದ್ದು. ಬಂದು ಇದನ್ನ ನೋಡಿ ನೆಕ್ಸ್ಟ್ ಸರ್ ಅವರ ಲೆಟ್ರೇಟಲ್ಲಿ ನಮಗೆ ಒಂದು ಇದನ್ನು ಬೇಕು, ಇಲ್ಲಿಗೆ ಒಂದು ಸಿಎಚ್ಸಿ ಆಗಬೇಕು ಮತ್ತು ಡಯಾಲಿಸಿಸ್ ಸೆಂಟರ್ ಬೇಕಂತ ಚೀಫ್ ಮಿನಿಸ್ಟರ್ ಸರ್ಗೆ ಮತ್ತು ಆರೋಗ್ಯ ಸಚಿವರಿಗೆ ಸರ್ ಹೇಳಿ ಅದನ್ನ ಲೆಟ್ರ್ ಕೊಟ್ಟು ಮಾಡಿ ಅವರು ಫಾಲೋ ಅಪ್ ಮಾಡಿದಂಥದ್ದು. ಮುಂದಿನ ದಿನಗಳಲ್ಲಿ ಇದು ಹಾಗೆಯೇ ಹೋಗ್ತಾ ಇನ್ನೂ ಬೇರೆ ಈ ಮಹದೇವಪ್ಪ ಸರಿಂದ ಹಿಡಿದು ಎಲ್ಲರೂ ಇದಕ್ಕೆ ಎಫರ್ಟ್ ಹಾಕಿ ಈ ದಿನ ಎಲ್ಲರ ಒಂದು ಅದರಲ್ಲೂ ಮೇಜರ್ ಆಗಿ ನಾನು ಮೇಡಮು ಮತ್ತು ಅವರ ಎಫರ್ಟ್ಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಇಲ್ಲಿ ಡಯಾಲಿಸಿಸು ಕೇಂದ್ರವಾಗಿ 2017-18ರಲ್ಲಿ ರಿನೋವೇಷನ್ ಆಯಿತು. ಬಟ್ ಅದಕ್ಕೆ ನಮಗೆ ಸರ್ಕಾರದಿಂದ ಅನುಮತಿ ಸಿಕ್ಕಿರಲಿಲ್ಲ. ಈ ಕಳೆದ ಒಂದು ತಿಂಗಳಿಂದ ಅದಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಅದು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಈಗ ಮಾರ್ಪಾಡಾಗಿದೆ. ಅದ್ರ ಜೊತೆಗೆ ನಮಗೆ ಈ ಭಾಗದಕ್ಕೆ ಅತ್ಯಂತ ಅವಶ್ಯಕವಾಗಿದ್ದಂಥ ಒಂದು ಡಯಾಲಿಸಿಸ್ ಸೆಂಟರ್ ಯೂನಿಟ್ ಬೇಕಿತ್ತು. ಅದು ಹನೂರು ತಾಲೂಕಾಗಿತ್ತು. ಬಟ್ ತಾಲೂಕಲ್ಲಿ ನಮಗೆ ತಾಲೂಕು ಹಾಸ್ಪಿಟಲ್ ಇಲ್ಲದೆ ಇರೋ ಕಾರಣ ನಮಗೆ ಅದು ಡಯಾಲಿಸಿಸ್ ಯೂನಿಟ್ ಸ್ಯಾಂಕ್ಷನ್ ಆಗಿರಲಿಲ್ಲ. ಈ ದಿನ ಅದನ್ನು ಸ್ಯಾಂಕ್ಷನ್ ಆಗಿ ಇವತ್ತು ಈ ಶುಭ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಮತ್ತು ಮಾನ್ಯ ಡಿಸಿ ಮೇಡಮ್ ಅವರು ಇವತ್ತು ಆಗಮಿಸಿ ಆ ಕೇಂದ್ರನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಮೊದಲನೇದಾಗಿ ಎಲ್ಲರ ಪರವಾಗಿ ನಾನು ಇಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವಿಚಾರನ ಎರಡು ಮಾತಲ್ಲಿ ನಾನು ಹೇಳ್ಬೇಕು ಅಂತ ಹೇಳ್ತೀನಿ. ಅದಕ್ಕೆ ಮೇಡಮ್ ಸರ್ ಇಲ್ಲಿ ಕೇಳ್ಕೊಂಡೆ, 2 ನಿಮಿಷ ಮಾತಾಡಬೇಕು ಮೇಡಮ್, ಬನ್ನಿ ಸರ್ ಬನ್ನಿ ಅಂತ. ಒಂದು ಡಯಾಲಿಸಿಸ್ ಸೆಂಟರ್ ಅಂತ ಏನಿದೆ ಈ ಭಾಗದಲ್ಲಿ ನಿಜವಾಗ್ಲೂ ಅವಶ್ಯಕತೆ ಇದೆ. ಸಾಕಷ್ಟು ಜನ ಕಿಡ್ನಿ ಪ್ರಾಬ್ಲಮ್ ಇರೋವಂಥವ್ರು ನಾವು ಹುಡುಕ್ತಾ ಹೋಗ್ತಾ ಹೋಗ್ತಾ ಸಿಗ್ತಾನೇ ಇದ್ದಾರೆ. ಕಿಡ್ನಿ ಪ್ರಾಬ್ಲಮ್ ಆಗೋಕ್ಕೆ ಬೇಕಾದಷ್ಟು ಕಾರಣಗಳಿದೆ. ಮೊದಲನೇ ಕಾರಣ ನನ್ನ ಅಭ್ಯಾಸಗಳು ಮತ್ತು ನನ್ನ ಹವ್ಯಾಸಗಳು, ನಾನು ಹೇಗೆ ಬದುಕ್ತೀನಿ ಅನ್ನೋ ಕಾರಣಕ್ಕೆ.